BDAನಲ್ಲಿ ಕಿಕ್ ಬ್ಯಾಕ್ಗಾಗಿನೇ ಕಾಮಗಾರಿಗಳು ನಡೀತಾ ಇದಾವ ಅನ್ನುವಂಥ ಪ್ರಶ್ನೆ ಸಹಜವಾಗಿ ಉದ್ಭವ ಆಗುತ್ತೆ. 7,000 ಕೋಟಿ ಯೋಜನೆಗೆ ಮುಂದಾಗಿತ್ತ ಬಿಡಿಎ ಅನ್ನುವಂಥದ್ದು. ಅಕ್ರಮದ ಸಾಧ್ಯತೆ ಕುರಿತು ಸಿಎಂಗೆ ಆಪ್ತರು ಸಲಹೆಯನ್ನ ಕೊಟ್ಟರಂತೆ. bengaluru ಅಭಿವೃದ್ಧಿ ಪ್ರಾಧಿಕಾರದಲ್ಲಿ ಈ ಒಂದು ಕಿಕ್ ಬ್ಯಾಕ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮುಖ್ಯಮಂತ್ರಿಗಳಿಗೆ ಗೊತ್ತಾಗಿದೆ. ಬಿಡಿಎ ಯೋಜನೆ ನಡೆಸುವಂಥದ್ದೇ ಕಿಕ್ ಬ್ಯಾಕ್ ಉದ್ದೇಶಕ್ಕ ಅನ್ನುವಂಥ ಪ್ರಶ್ನೆ ಸಹಜವಾಗಿ ಬರುವಂಥದ್ದು. ಯಾಕೆಂದ್ರೆ ಯಾವುದೇ ರೀತಿಯಲ್ಲೂ ಕೂಡ ಭ್ರಷ್ಟಾಚಾರ ಇಲ್ಲದೆ ಒಂದೇ ಒಂದು ಕಾಮಗಾರಿ ಎಲ್ಲೂ ಕೂಡ ಓಕೆ ಆಗೋದಿಲ್ಲ. ಬಿಡಿಎ ಅಂತಲ್ಲ, ಎಲ್ಲೂ ಕೂಡ ಓಕೆ ಆಗೋದಿಲ್ಲ. ಅದೇ ರೀತಿಯಾಗಿ BDAನಲ್ಲೂ ಕೂಡ ಅಕ್ರಮ ನಡೆಯುವಂತ ಮೊದಲೇ ಈಗ ಎಚ್ಚೆತ್ತುಕೊಂಡಂತೆ ಕಾಣಿಸ್ತಾ ಇದೆಯಂತೆ ಮುಖ್ಯಮಂತ್ರಿಗಳು. ಸಿಎಂ ಬೊಮ್ಮಾಯಿಗೆ ಆಪ್ತರೊಬ್ಬರಿಂದ ಸಲಹೆಯನ್ನ ನೀಡಲಾಯ್ತಂತೆ. ಸಲಹೆ ಮೇರೆಗೆ BDAಗೆ ಎಚ್ಚರಿಕೆಯ ಪತ್ರವನ್ನು ಬರೆದಿದ್ದಾರೆ ಮುಖ್ಯಮಂತ್ರಿಗಳು. ಯೋಜನೆ ಸ್ಥಗಿತಕ್ಕೆ ಸೂಚನೆಯನ್ನ ನೀಡಿದ್ದಾರಂತೆ ಬೊಮ್ಮಾಯಿ. ಪತ್ರವನ್ನ ಬರೆದಿದ್ದಾರೆ ಮುಖ್ಯಮಂತ್ರಿಗಳು. ಅಶಿಸ್ತನ್ನ ನಾನು ಸಹಿಸೋದಿಲ್ಲ, ಅಶಿಸ್ತು ಸಾಕಷ್ಟು ಕಂಡು ಬರ್ತಾ ಇದೆ BDAನಲ್ಲಿ, ಅದಕ್ಕೆ ಬ್ರೇಕ್ ಹಾಕಬೇಕು ಅಂತ ಸೂಚನೆಯನ್ನ ಕೊಟ್ಟಿದ್ದಾರೆ. BDAನಲ್ಲಿ ಭ್ರಷ್ಟಾಚಾರಕ್ಕಂತೂ ಕಡಿವಾಣ ಹಾಕ್ಲಿಕ್ಕೆ ಸಾಧ್ಯನೇ ಇಲ್ಲ ಅಂತಹ ಪರಿಸ್ಥಿತಿ ಅಲ್ಲಿರುವಂಥದ್ದು. ಇನ್ನ ಅಕ್ರಮಗಳು, ಭ್ರಷ್ಟಾಚಾರ ಅಂತೂ ನಡೀತಾನೇ ಇರುತ್ತೆ. ಸೊ ಈ ಟೈಮ್ನಲ್ಲಿ 7,000 ಕೋಟಿಯಷ್ಟು ಒಂದು ಮೊತ್ತದ ಯೋಜನೆಯನ್ನ ಜಾರಿಗೆ ತರುವಂತ ನಿಟ್ಟಿನಲ್ಲಿ ಮುಂದಾಗ್ಲಾಗಿತ್ತು. ಅದು ಸಿಎಂ ಗಮನಕ್ಕೆ ಬಂದಿದೆ. ಸೊ ಹೀಗಾಗಿ ಅದಾದ್ಮೇಲೆ ಮುಖ್ಯಮಂತ್ರಿಗಳು ಎಚ್ಚರಿಕೆಯ ಸಂದೇಶವನ್ನ ಕೂಡ ಕೊಟ್ಟಿದ್ದಾರೆ, ಎಚ್ಚರಿಕೆಯ ಪತ್ರವನ್ನ ಕೂಡ ಬರೆದಿದ್ದಾರೆ BDAಗೆ. 7,000 ಕೋಟಿಗೂ ಅಧಿಕ ಮೊತ್ತದ ಕೆಲಸ ಕಾರ್ಯಸೂಚಿಗಳಿಗೆ ಅನುಮತಿಯನ್ನ ಪಡಿಲಿಕ್ಕೆ ಪ್ಲಾನ್ ಅನ್ನ ಮಾಡಲಾಗಿತ್ತು. ಅದು ಒಂದೇ ಸಭೆಯಲ್ಲಿ ಅಂಗೀಕಾರವನ್ನ ಪಡಿಲಿಕ್ಕೆ ಯತ್ನವನ್ನ ಮಾಡಲಾಗಿದೆ. ಬಿಡಿಎ ಯತ್ನಕ್ಕೆ cm basavaraj bommai ಅವರು ಅಸಮ್ಮತಿಯನ್ನ ಸೂಚಿಸಿದ್ದಾರೆ. ಆಡಳಿತ ಮಂಡಳಿ ಸಭೆಯಲ್ಲಿ ಅಂಗೀಕಾರವನ್ನ ಪಡಿಲಿಕ್ಕೆ ಪ್ರಯತ್ನವನ್ನ ಪಡಲಾಯಿತಂತೆ. 63 ಕಾರ್ಯಸೂಚಿಗಳ ಪಟ್ಟಿಯನ್ನ ಸಿದ್ಧಪಡಿಸಿತ್ತು BDA. ಏನೇ ಸಿದ್ಧಪಡಿಸಿದ್ರು ಕೂಡ ಅದಕ್ಕೆ ಮುಖ್ಯಮಂತ್ರಿಗಳು ಕೂಡ ಒಪ್ಪಿಗೆಯನ್ನು ಕೊಡಬೇಕಾಗತ್ತೆ. ಅವರು ಪರಿಶೀಲನೆ ಮಾಡಿದಂಥ ಸಂದರ್ಭದಲ್ಲಿ ಇದು ಒಂದು ರೀತಿಯಾಗಿ ಆರ್ಥಿಕ ಅಶಿಸ್ತಾಗಿದೆ, ಬೇಡ ಅಂತ ಸೂಚನೆಯನ್ನ ಕೊಟ್ಟಿದ್ದಾರೆ. ಹಣಕಾಸು ಬಂಡವಾಳ ಬಯಸುವಂತ 15 ವಿಷಯಗಳು, ಹಣಕಾಸು ಬಂಡವಾಳವನ್ನ ಬಯಸುವಂತ 15 ವಿಷಯಗಳು ಅನುಷ್ಠಾನಕ್ಕೆ 7,000 ಕೋಟಿಗೂ ಅಧಿಕ ಮೊತ್ತದ ಅಗತ್ಯತೆ ಇತ್ತಂತೆ. ಕಡತ ನೋಡಿದಂತ CM Bommai ಅವರು ಇದು ಬೇಡ ಅಂತ ರಿಜೆಕ್ಟ್ ಮಾಡಿದ್ದಾರಂತೆ. ಆರ್ಥಿಕ ಅಶಿಸ್ತಿಗೆ ತಡೆಯನ್ನ ಹಾಕಿ ಅಂತ ಸಿಎಂ ಎಚ್ಚರಿಕೆಯನ್ನ ಕೂಡ ಕೊಟ್ಟಿದ್ದಾರೆ. ಪತ್ರವನ್ನ ಬರೆದು ಆರ್ಥಿಕ ಶಿಸ್ತನ್ನ ರೂಢಿಸಿಕೊಳ್ಳಿಕ್ಕೆ ಸೂಚನೆಯನ್ನ ನೀಡಿದ್ದಾರೆ. ಸಿಎಂ ಟಿಪ್ಪಣಿ ಪ್ರತಿ ನ್ಯೂಸ್ 18ಗೆ ಲಭ್ಯವಾಗಿದೆ, ಅದನ್ನ ತೋರಿಸ್ತಾನೆ ಇದೀವಿ. ಈಗ ಮತ್ತೊಮ್ಮೆ ನಿಮಗೆ ತೋರಿಸ್ತಾ ಇದೀವಿ ಏನಂತ ಬರೆದಿದ್ದಾರೆ ಮುಖ್ಯಮಂತ್ರಿಗಳು ಅನ್ನೋದನ್ನು.